ಸ್ನೇಹಿತರೆ ನಮಸ್ಕಾರ, ಹಂಸ ಯೂಟೂಬ್ ಚಾನಲ್ಗೆ ಸ್ವಾಗತ. ನಾನು ಬಾಲಕೃಷ್ಣ. ನಾವು ಇವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವಂಥ ವರದಹಳ್ಳಿಗೆ ಬಂದಿದ್ದೀವಿ. ವರದಹಳ್ಳಿಲಿ ಮೊದಲು ಸಿಕ್ಕೋದು ಶ್ರೀಧರ ತೀರ್ಥ. ಭಗವಾನ್ ಶ್ರೀಧರ ಸ್ವಾಮಿಗಳ ಪಾದಸ್ಪರ್ಶದಿಂದ ಇದು ನಿರ್ಮಿತವಾಗಿದೆ. ನೋಡಿ, ಇಲ್ಲಿ ಆ ದನದ ಬಾಯಿಯಿಂದ ಬರುವಂಥ ತೀರ್ಥ ಶ್ರೀಧರ ತೀರ್ಥ. ಇಲ್ಲಿ ಮೊದಲಿಗೆ ನಾವು ಬೆಟ್ಟ ಹತ್ತಿ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಅಂದರೆ ತೀರ್ಥ ಪ್ರೋಕ್ಷಣೆ. ನೋಡ್ತಾ ಇದ್ದೀರಿ ನೀವು, ಭಕ್ತರೆಲ್ಲ ಆ ತೀರ್ಥನ ತಲೆ, ಕೆಲವರು ಇಡೀ ದೇಹ ಚಂಡಿ ಮಾಡಿಕೊಂಡು ಆಮೇಲೆ ಮಡಿಯಾಗಿ ಶ್ರೀಧರ ಸ್ವಾಮಿಗಳ ಬೆಟ್ಟ ಹತ್ತಿ ಹೋಗಬೇಕು. ಇಲ್ಲಿ ಸುಮಾರು ಮೆಟ್ಟಲುಗಳನ್ನ ಹತ್ತಿ ಮೇಲೆ ಹೋಗಬೇಕು. ನೋಡಿ ಎಷ್ಟು ಜನ ಭಕ್ತರಿದ್ದಾರೆ. ನೋಡಲಿಕ್ಕೆ ಬಹಳ ಸುಂದರವಾದ ಕ್ಷೇತ್ರ. ಶ್ರೀಧರ ಸ್ವಾಮಿಗಳು ಬಹಳ ಕಾರಣಿಕ ವ್ಯಕ್ತಿ. ಕೇಳಿದ್ದನ್ನು ಕೊಡ್ತಾರೆ, ಭಕ್ತರಿಗೆ ಆಶೀರ್ವಾದ ಮಾಡ್ತಾರೆ. ಬೆಟ್ಟದ ಮೇಲೆ ಶ್ರೀಧರ ಸ್ವಾಮಿಗಳು ಸಮಾಧಿಯಾದಂಥ ಜಾಗ ಕೂಡ ಉಂಟು. ನೋಡ್ತಾ ಇದ್ದೀವಿ. ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಮೇಲೆ ಹತ್ತಿ ಹೋಗಬೇಕು. ಸುಂದರವಾದ ಬೆಟ್ಟದ ಮೇಲೆ ತುದಿಯಲ್ಲಿ ಶ್ರೀಧರ ಸ್ವಾಮಿಗಳ ಗುಡಿ, ಹಾಗೆ ಸಮಾಧಿಯಾದಂಥ ಜಾಗ ಎರಡು ಕೂಡ ಉಂಟು. ವರ್ಷದ ಇಪ್ಪತ್ತು ನಾಲ್ಕು ಗಂಟೆ ಕೂಡ ಮುನ್ನೂರ ಅರವತ್ತೈದು ದಿವಸ ಬಿಡದೆ ಮಳೆ, ಗಾಳಿ, ಬಿಸಿಲು, ಚಳಿ ಏನೂ ಇಲ್ಲದೆ ನಿರಂತರವಾಗಿ ಹರಿತದೆ. ನೋಡಿ, ಬೆಟ್ಟದ ಮೇಲೆ ಹತ್ತಲಿಕ್ಕೆ ಇರುವಂಥ ಮೆಟ್ಲುಗಳು. ನಾವು ಕೂಡ ಈ ಬೆಟ್ಟವನ್ನು ಹತ್ತಿ ಹೋಗ್ತಾ ಇದ್ದೇವೆ. ಬನ್ನಿ, ನೀವು ಕೂಡ ನಮ್ಮ ಒಟ್ಟಿಗೆ ಶ್ರೀಧರ ಸ್ವಾಮಿಗಳ ಆಶೀರ್ವಾದ ಪಡೆಯೋಣ. ಸುಮಾರು ಮಧ್ಯಾಹ್ನ ಹತ್ತುವರೆ ಗಂಟೆ. ಸುಮಾರು ಮೆಟ್ಟಲುಗಳನ್ನು ಹತ್ಕೊಂಡು ಹೋಗಬೇಕು.
ನಿಂತು ನಿಂತು ಸಾಕಾದರೆ ಕೂತು ವಿಶ್ರಾಂತಿ ಪಡೆದು ಹೋಗ್ಬೋದು.
ಇಲ್ಲ, ವಿಡಿಯೋ ಮಾಡೋದು ಆಚೆ ತಿರ್ಕೊ.
ಅಂಥ ಬಿಸಿಲೇನಿಲ್ಲ, ಮರಮಟ್ಟುಗಳು ಸುಮಾರಾಗಿ ಉಂಟು. ಇಲ್ಲಿ ಅಲ್ಲಲ್ಲಿ ಒಂದೊಂದು ಬೋರ್ಡ್ ಹಾಕಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಷಯಗಳನ್ನು ಕೂಡ ಬರೆದಿದ್ದಾರೆ. ಓದ್ಕೊಂಡು ಓದ್ಕೊಂಡು ಹೋಗೋಕ್ಕೆ ಟೈಮ್ ಸಾಲಲ್ಲ, ಹಾಗಾಗಿ ನಾವು ಬೋರ್ಡನ್ನು ಮಾತ್ರ ಕೆಲವನ್ನು ತೋರಿಸಿದ್ದೇನೆ. ಎಷ್ಟು ಸಾಧ್ಯವೋ ಓದಲಿಕ್ಕೆ ಗೊತ್ತಿಲ್ಲ. ಅರ್ಥಪೂರ್ಣವಾಗಿರುವಂಥ ವಾಕ್ಯಗಳನ್ನ ಬರೆದಿದ್ದಾರೆ. ಪರಿಸರ ಕಾಳಜಿ. ಕೆಲವರು ಬೆಟ್ಟಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದಾರೆ. ಬೆಟ್ಟದಲ್ಲಿ ಮಧ್ಯಾಹ್ನ ಹನ್ನೆರಡೂವರೆಗೆ ಸಮಾಧಿಗೆ ಪೂಜೆ ಮಾಡ್ತಾರೆ. ಅದರ ನಂತರ ಪ್ರಸಾದ ವಿನಿಯೋಗ ಮಾಡ್ತಾರೆ. ಅದರ ನಂತರ ಭೋಜನ ವ್ಯವಸ್ಥೆ ಕೂಡ ಉಂಟು. ನೋಡಿ, ಬೆಟ್ಟದ ತುದಿಯಿಂದ ಪುಷ್ಕರಣಿ ಎಷ್ಟು ಚಂದ ಕಾಣ್ತದೆ. ಸುಂದರವಾದ ಸ್ಥಳ, ಯಾವುದೇ ಸದ್ದು ಗದ್ದಲ ಇಲ್ಲದೆ ಇರುವಂಥ ಜಾಗ. ಪರಿಸರ ಪ್ರೇಮಿಗಳಿಗೆ ತುಂಬ ಖುಷಿಯಾಗ್ಬೋದು. ಸಾಗರಕ್ಕೆ ಬಂದವರು ವರದಹಳ್ಳಿಗೆ ಬಂದು ಹೋಗ್ಬೋದು. ಬಸ್ ಸ್ಟ್ಯಾಂಡಿಂದ ಸುಮಾರು ಹತ್ತು ಕಿಲೋಮೀಟ್ರು ದೂರದಲ್ಲಿ ಇರುವಂಥ ವರದಹಳ್ಳಿ. ಬಸ್ಸಿನ ವ್ಯವಸ್ಥೆ ಉಂಟು, ಆದರೆ ಆಗಾಗ ಒಂದು ಬರುವಂಥ ಬಸ್ಗಳು ಸ್ವಂತ ವಾಹನದಲ್ಲಿ ಅಥವಾ ರಿಕ್ಷಾದಲ್ಲಿ ಬರ್ಬೋದು. ಸುಂದರವಾದ ಸ್ಥಳ, ಪ್ರತಿಯೊಬ್ಬರು ನೋಡ್ಬೋದು. ಸ್ವಾಮಿ ಗುರುಗಳ ಆಶೀರ್ವಾದ ಪಡಿಬೋದು. ಬೆಟ್ಟದ ಮೇಲೆ ಬರ್ತಾ ಇದ್ದೇವೆ. ಕೆಳಗಿಂದ ಮೇಲಿನ ನಿಂತು ನೋಡಿದರೆ ಬೆಟ್ಟ ನೋಡಿ ಹೇಗೆ ಕಾಣ್ತದೆ. ಸುಮಾರು ಮುನ್ನೂರು ನಾನ್ನೂರು ಮೆಟ್ಲುಗಳು ಇರ್ಬೋದು ಅಂತ ಲೆಕ್ಕ ಮಾಡಲಿಲ್ಲ ನಾವು. ತುಂಬ ಎತ್ತರವಾಗೂ ಇಲ್ಲ, ಸಾಮಾನ್ಯವಾಗಿ ವಯಸ್ಸಾದವರು ಕೂಡ ನಡ್ಕೊಂಡು ಬರ್ತಾರೆ. ಕೆಲವರು ಪೂಜೆಗೆ ನಿಲ್ಲದೆ ಬಂದು ಹೋಗುವವರಿದ್ದಾರೆ, ಕೆಲವರು ಪೂಜೆ ನಿಂತು ಪ್ರಸಾದ ತಗೊಂಡು ಹೋಗುವವರಿದ್ದಾರೆ.
ಬನ್ನಿ. ಅಯ್ಯೋ, ನೀವು ಇಷ್ಟು ಸೀನಿಯರ್, ನಿಮ್ಮನ್ನು ತೋರಿಸ್ಕೊಂಡು ಆ ಥರ ಬೇರೆ ಯಂಗೆಸ್ಟ್ಗಳಾದರೂ ಬರ್ತಾರೆ ಮೇಲೆ.
ಬರ್ತಾರೆ ನೋಡಿ, ಇಲ್ಲೊಬ್ಬರು ವಯಸ್ಸಾದವರು ಹತ್ತಿ ಬರ್ತಾ ಇದ್ದಾರೆ. ಅವರನ್ನು ಕೇಳಿದೆ ನಾನು, ಹಿಡಿಬೇಕಂತ.
ಹಾಂ, ಹೌದಲ್ಲ, ಆಗಲಿ, ನಿಮ್ಗೆ ಆ ಇಂಟ್ರೆಸ್ಟ್ ಇದೆಯಲ್ಲ.
ಬೇಡಪ್ಪ ಅಂದರು. ಹಾಗೆ ನೋಡಬೇಕನ್ನೋ ಆ ಗುರುಗಳ ಆಶೀರ್ವಾದ ಪಡಿಬೇಕು ಅಂತ ನಿಧಾನಕ್ಕೆ ಬರ್ತಾ ಇದ್ದಾರೆ. ನೋಡಿ, ಇದು ಮೇಲೆ ಶ್ರೀಧರ ಸ್ವಾಮಿಗಳ ಗುಡಿ.
ಇಲ್ಲಿ ಸಮಾಧಿಯಾದಂಥ ಜಾಗ, ಅವರು ತಪಸ್ಸು ಮಾಡಿರುವಂಥ ಜಾಗ ಗುಹೆಯೊಳಗೆ. ಆದರೆ ಗುಹೆಗೆ ಓ ದೂರದಲ್ಲಿ ಕಾಣ್ತಾ ಉಂಟು ನಿಮಗೆ, ಅದನ್ನು ಬಂದ್ ಮಾಡಿದ್ದಾರೆ. ಗುಹೆಯಲ್ಲಿ ಮೊದಲು ಓಪನ್ ಇತ್ತು ಅಂತ ಹೇಳಿದರು, ಆದರೆ ನಮಗೆ ನೋಡಲಿಕ್ಕೆ ಸಿಕ್ಕಲಿಲ್ಲ. ಇಲ್ಲಿ ವಿಡಿಯೋ ಮಾಡುವಂಥ ಅವಕಾಶ ಇಲ್ಲ, ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಆದರೂ ನಾನು ಎಲ್ಲರ ಕಣ್ಣು ತಪ್ಪಿಸಿ ಮಾಡ್ತಾ ಇದ್ದೇನೆ. ನೋಡಿ, ಇದು ಗುರುಗಳ ಬೃಂದಾವನ. ಇಲ್ಲಿ ಸಮಾಧಿಗೆ ಪೂಜೆ ಮಾಡ್ತಾರೆ. ವೇದ ಘೋಷ ಮಂತ್ರದಿಂದ ಎಲ್ಲರೂ ಭಕ್ತಿಯಿಂದ ನಮಿಸ್ತಾರೆ. ಬಹಳ ಸುಂದರವಾದ ಪ್ರಶಾಂತವಾದ ಸ್ಥಳ. ಆದರೂ ಕೂಡ ನಾವು ವಿಡಿಯೋ ಮಾಡುವಾಗ ನನ್ನನ್ನು ಮಾಡಬೇಡಿ ಅಂತ ನಿಲ್ಲಿಸಿದರು. ಅದರ ನಂತರ ನನಗೆ ಮಾಡಲಿಕ್ಕಾಗಲಿಲ್ಲ. ಪೂಜೆಯನ್ನು ನಾನು ಡೈರೆಕ್ಟಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಮಾಡಬೇಡಿ ಅಂತಂದರು. ಆಗಲಿ ಮಾಡಬೇಡಿ ಅಂತ ಹೇಳಿದ ಮೇಲೆ ನಾವು ಮಾಡೋದು ಸರಿಯಲ್ಲ ಅಂತ ಹೇಳಿ ಅಲ್ಲಿ ಬದಿಯಲ್ಲೇ ಒಂದು ಟಿ ವಿಯ ವ್ಯವಸ್ಥೆ ಮಾಡಿದರು. ಆ ಟಿ ವಿಯಲ್ಲಿ ಪೂಜೆ ಮಾಡುವ ದೃಶ್ಯ ಕಾಣ್ತಿತ್ತು. ನಾನು ಮತ್ತೆ ಅಲ್ಲಿಗೆ ಬಂದು ಆ ದೃಶ್ಯನ, ಪೂಜೆಯ ದೃಶ್ಯವನ್ನು ವಿಡಿಯೋ ಮಾಡಿದ್ದೀನಿ. ಇದು ದೇವಸ್ಥಾನದ ಹೊರಗಿಂದ ಇರುವಂಥ ಸುತ್ತು. ಪೂಜೆ ಎಲ್ಲ ಆದ ನಂತರ ಇಲ್ಲಿ ಭಕ್ತರಿಗೆ ತೀರ್ಥ ಕೊಡ್ತಾರೆ. ಆ ವಿಶೇಷವಾದ ತೀರ್ಥ ಪರಿಮಳಯುಕ್ತವಾಗುಂಟು. ಬಹಳ ವಿಶೇಷವಾದ ತೀರ್ಥ. ತುಂಬ ವಿಶಾಲವಾದ ಸ್ಥಳ. ಬೆಟ್ಟದ ತುದಿಯಲ್ಲಿರೋದ್ರಿಂದ ಯಾವುದೇ ವಾಹನದ ಗಲಾಟೆ ಇಲ್ಲ. ನಿರ್ಮಲವಾದ ನಿಶ್ಶಬ್ದವಾದ ಪ್ರದೇಶ. ತೀರ್ಥ ಆದಮೇಲೆ ಹೂವು, ಮಂತ್ರಾಕ್ಷತೆ, ಪ್ರಸಾದ ಕೊಡ್ತಾರೆ. ಅದರ ನಂತರ ಸೇವೆ ಕೊಡುವವರು ಕೊಡ್ಬೋದು. ಅನ್ನದಾನ ಶ್ರೇಷ್ಠ ದಾನ. ನಮ್ಮ ಕೈಲಾದ ಸಹಾಯ ನಾವು ಮಂದಿರಕ್ಕೆ ಮಾಡ್ಬೋದು. ವಿಡಿಯೋ ಮಾಡಿರೋ ಸದುದ್ದೇಶ ಅಂದರೆ ಎಲ್ಲ ಭಕ್ತರಿಗೂ ಗೊತ್ತಾಗಲಿ, ಭಕ್ತರು ಆದಷ್ಟು ಬಹಳ ಸಂಖ್ಯೆಯಲ್ಲಿ ಬರಲಿ, ಈ ಕ್ಷೇತ್ರದ ವಿಶೇಷತೆ ವಿಶೇಷತೆಯನ್ನು ನೋಡಲಿ, ಪ್ರಸಾದ ತಗೊಳ್ಳಿ, ಗುರುಗಳ ಆಶೀರ್ವಾದ ಪಡೀಲಿ ಅಂತ ಅಷ್ಟೇ, ಬೇರೇನು ಉದ್ದೇಶ ಇಲ್ಲ. ಎಲ್ಲರೂ ಪೂಜೆಗೋಸ್ಕರ ಕಾಯ್ತಾ ಇದ್ದಾರೆ.
ಹಣ್ಣುಕಾಯಿ ಮಾಡಿಸೋರು ಮಾಡಿಸ್ತಾರೆ. ನಿಂತ್ಕೊಂಡು ಒಳಗೆಲ್ಲ ಜನ ಫುಲ್ಲಾಗಿದ್ದಾರೆ, ಹೊರಗೆ ನಿಂತು ನೋಡ್ತಾ ಇದ್ದಾರೆ. ನಾನೀಗ ದೂರದಲ್ಲಿ ನಿಮಗೆ ಮಂದಿರವನ್ನು ತೋರಿಸ್ತೇನೆ. ಎಷ್ಟು ಕಾಣ್ತದೋ ಗೊತ್ತಿಲ್ಲ, ತುಂಬ ಜನ ಇರೋದ್ರಿಂದ ದೂರದಲ್ಲಿದ್ದೇವೆ ನಾವು. ಸಾಧಾರಣ ಒಂದು ನೂರು ಮೀಟರ್ ದೂರದಲ್ಲಿ ಇರೋದ್ರಿಂದ ಅಷ್ಟು ಸರಿಯಾಗಿ ಕಾಣಿಸೋದಿಲ್ಲ. ವಿಡಿಯೋ ಮಾಡುವ ವ್ಯವಸ್ಥೆ ಇಲ್ಲ. ಸೆಕ್ಯೂರಿಟಿ ಗಾರ್ಡುಗಳು ತುಂಬ ಇದ್ದಾರೆ. ಅವರು ಮಾಡಬೇಡಿ ಅಂತಂದರು, ಹಾಗಾಗಿ ಮಾಡಬಾರ್ದು. ಇಷ್ಟೇ ತೋರಿಸಿದ್ದೆ. ಅವರು ನಮ್ಮನ್ನು ನೋಡ್ತಾ ಇದ್ದಾರೆ, ವಿಡಿಯೋ ಮಾಡೋದನ್ನ ನೋಡ್ತಾ ಇದ್ದಾರೆ. ಅವರು ಹೇಳಿದರು ಮಾಡಬೇಡಿ ಅಂತ ಹೇಳಿ ಅಂತ, ಹಾಗಾಗಿ ನಾನು ಅಲ್ಲಿಗೆ ನಿಲ್ಲಿಸಿಬಿಟ್ಟೆ. ಆದರೂ ಇಷ್ಟು ತೋರಿಸಿದ್ದೀನಿ. ಮುಂದೆ ನಾವು ಸುತ್ತಲ್ಲಿ ಟಿ ವಿಯಲ್ಲಿ ನಿಮಗೆ ಪೂಜೆಯನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಟಿ ವಿ ಇಟ್ಟಿದ್ದಾರೆ. ಈ ಟಿ ವಿಯಲ್ಲಿ ಸಮಾಧಿಗೆ ಪೂಜೆ ಮಾಡ್ತಾರೆ. ಪೂಜೆ ಆದಮೇಲೆ ನಮಗೆ ಎಲ್ಲರಿಗೂ ಆರತಿಯನ್ನು ಕೊಟ್ಟರು. ಆರತಿಯನ್ನು ತಗೊಂಡು ನಾವು ತೀರ್ಥ ಪ್ರಸಾದವನ್ನು ತಗೊಂಡು ಮಂತ್ರಾಕ್ಷತೆಯನ್ನು ತಗೊಂಡ್ವಿ. ನೋಡಿ, ದೂರದಲ್ಲಿ ಎಷ್ಟು ಕಾಣ್ತದೋ ಗೊತ್ತಿಲ್ಲ, ಶ್ರೀಧರ ಸ್ವಾಮಿಗಳಿಗೆ ಪೂಜೆ ಆಗ್ತಾ ಉಂಟು. ಅದರ ನಂತರ ನಾವು ಮಂತ್ರಾಕ್ಷತೆ ತೀರ್ಥ ಪ್ರಸಾದವನ್ನೆಲ್ಲ ತಗೊಂಡು ಭೋಜನಕ್ಕೆ ಬಂದ್ವಿ. ಅಲ್ಲಿ ಬ್ರಾಹ್ಮಣರಿಗೆ ಸಪ್ ಪ್ರತ್ಯೇಕವಾದ ಕೋಣೆಯಲ್ಲಿ ಊಟ ಹಾಕ್ತಾರೆ. ಬೇರೆ ಜನಕ್ಕೆ ವಿಶಾಲವಾದಂಥ ಭೋಜನ ಶಾಲೆ ಉಂಟು. ಪ್ರತಿದಿನವೂ ಭೋಜನ ವ್ಯವಸ್ಥೆ ಉಂಟು ಅಂತ ಹೇಳ್ತಾ ಇದ್ರು. ಸಾಕಷ್ಟು ಜನ ಬರ್ತಾರೆ ರಜೆ ದಿನಗಳಲ್ಲಿ, ಸಾಧಾರಣ ಮೂರ್ನಾಲ್ಕು ಸಾವಿರ ಜನ. ಹೀಗೆ ನಿತ್ಯ ಒಂದೂವರೆ ಸಾವಿರ ಜನ ಇರ್ತಾರೆ ಇಲ್ಲಿ ಅಂತ ಹೇಳಿದರು. ಸ್ಥಳ ಮಹಿಮೆ, ಗುರುಗಳ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ನೋಡಿ ಭಕ್ತರೇ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ನಿಮ್ಮ ಬೆಂಬಲವೇ ನಮಗೆ ಶ್ರೀರಕ್ಷೆ. ಪೂಜೆ ಆದಮೇಲೆ ಇಲ್ಲಿ ಆರತಿ, ದೇವರಿಗೆ ಆ ಗುರುಗಳಿಗೆ ಮಾಡಿರುವಂಥ ಆರತಿಯನ್ನು ನಮಗೆಲ್ಲರಿಗೂ ಕೊಟ್ಟರು. ಮುಂದೆ ಬಹಳ ಜನ ಇರೋದ್ರಿಂದ ನಾವು ಬದಿಯಲ್ಲಿ ನಿಂತಿರುವಂಥ ಆ ಗೇಟಿನಲ್ಲಿ ನಮಗೆ ತಂದು ಆರತಿಯನ್ನು ಕೊಟ್ಟರು. ಆರತಿಯನ್ನು ನಾವು ಸ್ವೀಕಾರ ಮಾಡಿದ್ದೀವಿ.
ಹೊರಗೆ ಬಹಳ ಜನ ಇದ್ದಾರೆ. ಆ ಆರತಿಯನ್ನು ಎಲ್ಲರಿಗೂ ಕೊಡ್ತಾರೆ. ಎಲ್ಲರಿಗೂ ಗುರುಗಳ ಆಶೀರ್ವಾದ ಸಿಕ್ಕಲಿ. ಓಂ ಗುರುಭ್ಯೋ ನಮಃ. ಸುಂದರವಾದ ಬೆಟ್ಟ ಗುಡ್ಡಗಳ ಸಾಲು, ಸುಂದರವಾದ ಪರಿಸರ. ದೂರದಲ್ಲಿ ಎಷ್ಟು ಚಂದ ಕಾಣ್ತದೆ ಅಂದರೆ ಇಲ್ಲಿ ಬಂದೇ ಅದನ್ನು ನೋಡಬೇಕು. ಶ್ರದ್ಧೆ ಭಕ್ತಿಯಿಂದ ಭಕ್ತಾದಿಗಳು ಬಂದಿದ್ದಾರೆ. ಎಲ್ಲರೂ ಗುರುಗಳ ತೀರ್ಥಕ್ಕೆ ಕಾಯ್ತಾ ಇದ್ದಾರೆ. ವಿಶೇಷವಾದ ಪರಿಮಳಯುಕ್ತವಾದ ತೀರ್ಥ. ಗಂಡಸರಿಗೆ ಬೇರೆ ಸಾಲು, ಹೆಣ್ಣು ಮಕ್ಕಳಿಗೆ ಬೇರೆ ಸಾಲು, ಎಲ್ಲರಿಗೂ ತೀರ್ಥ ಕೊಡ್ತಾರೆ. ಎಷ್ಟು ಜನ ಬಂದರೂ ಅವರನ್ನು ವಾಪಸ್ ಮಾತ್ರ ಕಳಿಸೋದಿಲ್ಲ, ಎಲ್ಲರಿಗೂ ಮಂತ್ರಾಕ್ಷತೆ ಕೊಡ್ತಾರೆ. ತದನಂತರ ರುಚಿಯಾದ ಭೋಜನ ವ್ಯವಸ್ಥೆ ಕೂಡ ಉಂಟು. ಸಾಧ್ಯ ಆದರೆ ಸಾಗರಕ್ಕೆ ಬಂದವರು ವರದಹಳ್ಳಿಗೆ ಭೇಟಿ ಕೊಡಿ. ಹತ್ತಿರದಲ್ಲಿ ಕೆಲವಾರು ವಿಶೇಷ ಸ್ಥಳವೂ ಕೂಡ ಉಂಟು. ವರದ ಮೂಲ, ಇಕ್ಕೇರಿ, ಹಾಗೆ ಸುಮಾರು ದೇವಿ ದೇವಸ್ಥಾನಗಳು ಕೂಡ ಉಂಟು. ಅದರ ನಂತರ ನೀವು ವರದಹಳ್ಳಿ ಬಂದರೆ ಇಲ್ಲಿ ದೇವರ ಪೂಜೆ ಎಲ್ಲ ನೋಡಿ ಪ್ರಸಾದ ತಕೊಂಡು ಭೋಜನ ಮಾಡಿಕೊಂಡು ಹೋಗ್ಬೋದು. ಸುತ್ತಿನಲ್ಲಿ ಇರುವಂಥ ಹಣ್ಣುಕಾಯಿ ಸ್ವೀಕಾರ ಮಾಡುವವರು, ಸೇವೆ ಕೊಟ್ಟವರು ಅವರಿಗೆ ಹೂವು ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ನಾನು ಕೂಡ ಅದೇ ಲೈನಲ್ಲಿ ನಿಂತಿದ್ದೇನೆ. ಇಲ್ಲೂ ಕೂಡ ನಮಗೆ ವಿಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ, ಆಫ್ ಮಾಡಿ ಕ್ಯಾಮ್ರಾವನ್ನು ಅಂತಂದರು. ಹಾಗಾಗಿ ನನ್ನ ಕ್ಯಾಮ್ರಾವನ್ನು ಆಫ್ ಮಾಡಿದ್ದೇನೆ. ನಮಸ್ಕಾರ ಸ್ನೇಹಿತರೆ.
ಫೋನ್ ಬಂದ್ ಮಾಡಿ, ಫೋನ್ ಬಂದ್ ಮಾಡಿ.